ಅದರಲ್ಲೂ ಕೂಡ ಜೆನ್ಯೂನ್ ಅಂತ ಪದ ಬಂತು ಅಂದರೆ ಅದು ವರ್ತೂರು ಸಂತೋಷ್ ಅವ್ರಿಗೆ ಹೋಗಬೇಕು ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲೂ ಕಪಟ ಇಲ್ಲ, ಮೋಸ ಇಲ್ಲ, ಮಾತು ಏನಾದರೂ ನೇರವಾಗಿ ಹೇಳುವಂಥದ್ದು. ಅದರಲ್ಲೂ ನಿಮ್ಮನ್ನು ಕೂಡ ಅವ್ರು ತುಂಬ ಅವತ್ತಿನಿಂದ ಕೂಡ ಪ್ರೀತಿ ಮಾಡ್ಕೊಂಡೇ ಬಂದರು. ಸೊ ಇವಾಗಲೂ ಅಷ್ಟೇ, ಮೊನ್ನೆ ತನಕನೂ ಅವರು ಅದನ್ನೇ ಹೇಳಿದ್ದು, ಬಂದರೆ ಇವ್ನು ಬರಲಿ ಅನ್ನೋ ಥರನೇ. ಆ ವ್ಯಕ್ತಿಯ ಬಗ್ಗೆ ನಿಮ್ಗೆ ಎಷ್ಟು ಗೌರವ ಇದೆ, ಪ್ರೀತಿ ಇದೆ ಅಂತ ಹೇಳಿ?
100ಕ್ಕೆ 100 ನಿಜ ಮ್ಯಾಮ್.
ಹ್ಮ್
ಯಾಕೆ ಅಂದರೆ ಮುಗ್ದ್ರು ಅಂದರೆ ಅಂಥ ಮುಗ್ದ್ರು, ಯಾರು ಏನು ಹೇಳಿದ್ರು ಕೇಳ್ತಾರೆ.
ಹ್ಮ್ ಹ್ಮ್
ಮನೇಲಿ ಅವ್ರು ಏನೇ ಮಾಡಿರಲಿ ಕೇಳ್ತಾರೆ.
ಹ್ಮ್
ಹೇಳಿದ್ಮೇಲೆ ಅಭಿಪ್ರಾಯಗಳನ್ನ ಬದಲಾಯಿಸ್ಕೊಂಡಿದ್ದಾರೆ.
ಹ್ಮ್
ವ್ಯಕ್ತಿತ್ವದ ಆಟ ಅಂತ ಬಂದಾಗ ನನ್ನ ಪ್ರಕಾರ ಅವರು ಒಬ್ಬರು ಬಂದಿದ್ದಾರೆ ಫಿನಾಲೆಗೆ, ಖುಷಿ ಇದೆ.
ಹ್ಮ್ ಹ್ಮ್
ಇನ್ನೂ ಸ್ವಲ್ಪ ಮೇಲೆ ಬರಬೇಕಾಗಿತ್ತು ಅಂತ ಆಸೆ ಇತ್ತು ನನಗೆ.
ಓಕೆ.
ಅವ್ರಿಗೆ ಒಳ್ಳೇದಾಗಬೇಕು.
ಹಾಂ
ಏನು ದನಗಳ ಬಗ್ಗೆ ಕಾಳಜಿ ಇಟ್ಟಿದ್ದಾರೆ. ನಮ್ಮ ಮನೇಲೂ ನಾಡಸಾವೆ, ಹಳ್ಳಿಕಾರ ಎತ್ತನ್ನ ನಾಡಸ ಅಂತಲೂ ಕರೀತಾರೆ.
ಹಾಂ ಹಾಂ
ನಮ್ಮ ಮನೇಲೂ ಒಂದು ಜೋಡಿ ಎತ್ತಿದೆ.
ಹ್ಮ್
ಒಂದು ದೊಡ್ಡ ಅವ್ರು ಏನು ಅಂದ್ಕೊಂಡಿದ್ದಾರೆ, ರೇಸ್ ಆಗಿರ್ಬೋದು, ಒಂದು ಗೋಶಾಲೆ ಆಗಿರ್ಬೋದು, ಎಲ್ಲ ತೆರೀಲಿ, ಒಳ್ಳೇದಾಗಲಿ.
ಹ್ಮ್ ಹ್ಮ್ ಹ್ಮ್
ಆ ವ್ಯಕ್ತಿ ಬೆಳೆಯೋದನ್ನ ನಾನು ಕಣ್ತುಂಬ ನೋಡಬೇಕು. ಯಾಕೆಂದರೆ ನಮಗೆ ಒಳ್ಳೇದು ಮಾಡಿದವ್ರಿಗೆ ನಾವು ಒಳ್ಳೇದು ಬಯಸಬೇಕು, ಕಣ್ತುಂಬ ನೋಡಬೇಕು.
ಹೌದು. ಹ್ಮ್ ಓಕೆ. drone prathap ಊರಿಗೆ ಹೋಗೋದು ಯಾವಾಗ? ಊರೆಲ್ಲ 100% ದೊಡ್ಡ ಮಟ್ಟದಲ್ಲಿ welcome ಇರುತ್ತೆ. ಸೊ ಊರಿಗೆ ಹೋಗಿ ಫಸ್ಟ್ ಅಮ್ಮನ ಹತ್ರ ಯಾವ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀರಾ? ಏನಾದ್ರು ಹೇಳಿದ್ದೀರಾ, ಅಮ್ಮ ಇದು ಮಾಡ್ಕೊಡು ಅದು ಮಾಡ್ಕೊಡು ಅಂತ ಏನಾದ್ರು ಮೆನು ಕೊಟ್ಟಿದ್ದೀರಾ ಅಥವಾ ಮನೆಗೆ ಹೋದ್ಮೇಲೆ ಹೇಳ್ತೀರಾ?
ನಮ್ಮಪ್ಪ ಹೊಸ ಮನೆ ಕಟ್ಟವ್ರೆ, ನಾನೊಂದು ನೋಡೇ ಇಲ್ಲ.
ಹಾಂ, ನೋಡೇ ಇಲ್ಲ. ಹ್ಮ್
ಆ ಹೊಸ ಮನೆ ನೋಡಬೇಕು.
ಹ್ಮ್
ನಮ್ಮಪ್ಪ ಅವ್ವ ಕಟ್ಟಿರೋ ಹೊಸ ಮನೆನ ಭಾಳ ಕಷ್ಟಪಟ್ಟು ಕಟ್ಟಿದಾರಂತೆ, ಬಂದಾಗ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನನ್ನ ತಂಗಿ ನೋಡಬೇಕು.
ತಂಗಿ ಮದ್ವೆ, ಅದು ಮುಖ್ಯವಾಗಿ ಕೇಳಬೇಕು. ತಂಗಿ ಮದುವೆ ಅನ್ನೋ ಡ್ರೀಮು ಕಾರ್ತಿಕ್ ಅವ್ರ ಹತ್ರನೂ ಕೇಳಿದಿರಂತೆ, ಹೆಂಗೆ ಮಾಡಿದ್ರಣ್ಣ, ಹೆಂಗಣ್ಣ ಹೆಂಗಣ್ಣ ಅಂತ. ಅದನ್ನು ನನಗೆ ಹೇಳಿದ್ರು ನನ್ನ ಜೊತೆ.
ಹೇಳಿದ್ರಾ?
ಸೊ ಏನು ಪ್ಲ್ಯಾನ್ ಇದೆ ತಂಗಿ ಮದುವೆ ಹೆಂಗೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ನೀವು ಅಣ್ಣನಾಗಿ ನಿಂತು ಮುಂದೆ ನಿಂತು?
ನನ್ನ ತಂಗಿಯ ಮದುವೆ ಜೋರು ಜೋರು ಜೋರು, ಬಲು ಜೋರು ಜೋರು.
ಜೋರು ಜೋರು ಜೋರು.
ನೋಡ್ತೀರಾ ಬನ್ನಿ, ಮಾತಲ್ಲಿ ಹೇಳ್ಬಾರ್ದು.
ಕರಿತೀರಾ?
ಇನ್ವಿಟೇಷನ್ ಕಾರ್ಡ್ ನೋಡಬೇಕು ಅಂತಲೇ ಕಾಯ್ತಾ ಇದ್ದೀನಿ.
ಹಾಂ, ನಮ್ಮ ಕರಿತೀರಾ?
ಕರಿತೀನಿ, ಎಲ್ಲರೂ ಕರಿತೀನಿ.
ಸೂಪರ್. ಎಸ್, ನಮಗೆಲ್ಲ ಆಸೆ ಇದೆ ನಿಮ್ಮ ತೋಟದ ಮನೆಗೆ ಬರಬೇಕು, ಅಲ್ಲೆಲ್ಲ ನೋಡಬೇಕು, ನಿಮ್ಮ ಹೊಲ ಗದ್ದೆಗಳೆಲ್ಲ ನೋಡಬೇಕು ಅಂತ. ನಮ್ಮನ್ನ ಏನಾದ್ರು ಮುಂದಿನ ದಿನಗಳಲ್ಲಿ ಮೀಡಿಯಾ ಜರ್ನಲಿಸ್ಟ್ಗಳನ್ನ ಕರ್ಕೊಂಡು ಹೋಗೋ ಪ್ಲ್ಯಾನ್ ಮಾಡ್ತೀರಾ ಅಂತ?
ತೋಟದ ಮನೆನಾ?
ಅದೇ ನಿಮ್ಮ ಹಳ್ಳಿ ಮನೆ, ಹಳ್ಳಿಗೆ.
ಇವತ್ತು ಹೋಗ್ತಾ ಇದ್ದೀನಿ ನಾನು, ಬನ್ನಿ.
ಹೌದಾ, ಕರ್ಕೊಂಡು ಹೋಗ್ತೀರಾ?
ಅದಕ್ಕೇನಂತೆ, ಈಗಲೇ ಬನ್ನಿ, ಜೊತೆಲಿ ಬನ್ನಿ.
ಹಾಂ
ಒಳ್ಳೆ ಮುದ್ದೆ ಮಾಡಿಸೋಣ, ಏನು ಸಾರು ಬೇಕು ಅದೇ ಸಾರು ಮಾಡಿಸೋಣ.
ಹಾಂ ಓಕೆ.
ಸೊಪ್ಪೆಲ್ಲ ಇರ್ತದೆ.
ನಾನ್ ವೆಜ್ ನಾವು.
ನಾನ್ ವೆಜ್ಜಾ?
ಹಾಂ, ನೀವು ವೆಜ್ಜಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಮಂಡ್ಯದವರು, ನಿಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡಿಸೋಣ ಮ್ಯಾಮ್, ದಯವಿಟ್ಟು ಬನ್ನಿ.
ಹಾಂ, super super, thank you. Tukali ಬಗ್ಗೆ ಏನು ಹೇಳ್ತೀರಾ? ನಿಮ್ಮ ನಂತರ ಒಬ್ಬ ಹೊಟ್ಟೆ ಹುಣ್ಣಾಗೋ ನಗ್ಸಿದ್ದಾರೆ. ಸೊ ಅವರನ್ನ ಅವ್ರ ಬಗ್ಗೆ ಏನಾದ್ರು ಹೇಳ್ಕೊಳ್ಳೋದಿದ್ರೆ, ಶೇರ್ ಮಾಡ್ಕೊಳ್ಳೋದಿದ್ರೆ.
ಅವ್ರ ಬಗ್ಗೆನೂ ಅಷ್ಟೇ ಮ್ಯಾಮ್, ಎಲ್ಲ ಆಟ, ಮನೆಯೊಳಗೆ ಏನು ನಡೆದಿದ್ರು ಆಟ, ಅವ್ರ ಪ್ರಕಾರ ಅವ್ರು ಆಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಹಾಂ ಓಕೆ.
ನನಗೆ ಯಾವುದೇ ರೀತಿ ಅದ್ರ ಬಗ್ಗೆ ಬೇಸರ ಇಲ್ಲ.
ಹಾಂ, ಏನು ಬೇಸರ ಇಲ್ಲ.
ಇಲ್ಲ, ಮನಸ್ಫೂರ್ತಿಯಾಗಿ ನಕ್ಕಿದ್ದೀನಿ.
ಹಾಂ.
ಬೆಳಿಬೇಕು ಅವರು, ಒಳ್ಳೆ ಸ್ಥಾನಕ್ಕೆ ಹೋಗಬೇಕು.
ಹಾಂ. ಓಕೆ.
ನಾವು ನೋಡಬೇಕು ಮ್ಯಾಮ್, ಯಾರ್ಯಾರು ಬಂದಿದ್ರು, ಒಬ್ರಂತ ಅಲ್ಲ, ಒಬ್ಬೊಬ್ಬರ ಬಗ್ಗೆ ಅಂತಲ್ಲ, ಅಷ್ಟೂ ಜನ ಬೆಳೆದು ನಾವು ಒಬ್ರಿಗೊಬ್ರು ಮಾತಾಡಿಕೊಂಡು ನಮಗೇನಾದರೂ ಮನ್ಸಿಗಿದಾಗ ಅವ್ರು ಬರೋದು.
ಹಾಂ. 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 ಹ್ಞೂ.
ಯಾಕೆಂದರೆ ಒಂದು ಕುಟುಂಬದ ಥರ ಬದುಕಿದ್ದೀವಿ 4 ತಿಂಗಳು.
ಹ್ಞೂ.
ಒಬ್ರನ್ನ ತೆಗೆದು ಒಬ್ಬೊಬ್ಬರೇ ಹೋಗ್ತಿದ್ರೋ ಬಿಟ್ಟರೋ, ಒಂದು ಕ್ಷಣಗಳು ಕಳೆದಿದ್ದೀವಿ.
ಹ್ಞೂ.
ಎಲ್ರಿಗೂ ಒಳ್ಳೇದಾಗಬೇಕು.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.